ಎಲ್ಲರಿಗೂ ನಮಸ್ಕಾರ. ನಾನು ಅಶೋಕು. Bengaluru ಇನಲ್ಲಿರುವ Mini red light under ಪಾಸನ್ನು ನಾನು ನಿಮಗೆ ಸಂಪೂರ್ಣವಾಗಿ ತೋರಿಸುತ್ತಿದ್ದೇನೆ. ಈ ಅಂಡರ್ ಪಾಸಿನಲ್ಲಿ ಪುರುಷರು ಎಚ್ಚರಿಕೆ ಅಥವಾ ಜಾಗೃತೆಯಿಂದ ಇದ್ದರೆ ಬಹಳ ಒಳ್ಳೆಯದು. ಏಕೆಂತ ಅದನ್ನು ಸಹ ಹೇಳುತ್ತೇನೆ. ಒಂದೇ ಅಂಡರ್ಗ್ರೌಂಡ್ನಲ್ಲಿ ನಾಲ್ಕು ನಿಲ್ದಾಣಕ್ಕೆ ಹೋಗಬಹುದಾದ ಅಂಡರ್ಗ್ರೌಂಡ್ ಅಂದರೆ ಅದು ಏಕೈಕ ಅಂಡರ್ಗ್ರೌಂಡು, ಅದು Majestic ನಲ್ಲಿರುವ. ಈ ಅಂಡರ್ಗ್ರೌಂಡ್ನಲ್ಲಿ ನೀವು B M T C bus ನಿಲ್ದಾಣ, Kempegowda K S R T C bus ನಿಲ್ದಾಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ನು, ಅದರ ಜೊತೆಗೆ ಮೆಟ್ರೋ ರೈಲ್ವೆ ಸ್ಟೇಷನ್ನು, ಈ ನಾಲ್ಕು ನಿಲ್ದಾಣಕ್ಕೆ ಈ ಅಂಡರ್ಗ್ರೌಂಡ್ನಲ್ಲಿ ನೀವು ಓಡಾಡಬಹುದು. ಗೆಳೆಯರೇ, ಈ ಅಂಡರ್ ಪಾಸ್ನಲ್ಲಿ ಸಂಜೆ ಆದ ಮೇಲೆ ಹುಡುಗಿಯರು ಮತ್ತು ಆಂಟಿಯರು ಅಲ್ಲದಲ್ಲೇ ನಿಂತಿರ್ತಾರೆ. ಅವ್ರು ಏನು ಮಾಡ್ತಾರೆ ಅಂದರೆ ಹೋಗೋರು ಬರೋರ್ತಾವೆಲ್ಲ ಮುನ್ನೂರು ರೂಪಾಯಿ, ಐನೂರು ರೂಪಾಯಿ, ಏಳ್ನೂರು ರೂಪಾಯಿ, ಸಾವಿರ ರೂಪಾಯಿಗೆಲ್ಲ ನಿಮ್ಮನ್ನು ಬುಕ್ ಮಾಡ್ತಾರೆ ಗೆಳೆಯರೇ. ಅಂಥ ಮಹಿಳೆಯರು ಸಹ ಇಲ್ಲಿ ಸಿಗ್ತಾರೆ ಗೆಳೆಯರೇ. ಇದರಲ್ಲಿರುವ ಕೆಲವು ಮಹಿಳೆಯರು ಏನು ಮಾಡ್ತಾರೆ ಅಂದರೆ ಬುಕ್ ಮಾಡೋದು ಒಂದು ರೇಟು, ಆಮೇಲೆ ಅವ್ರು ಏನು ಮಾಡ್ತಾರೆ, ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಯಾಕೆಂದರೆ ನಿಮಗೆ ಗೊತ್ತಿಲ್ಲ ಜಾಗನೂ ಇರ್ತೈತೆ. ಅವಾಗ ಏನು ಮಾಡ್ತಾರೆ ಅವ್ರು, ನಿಮ್ಮನ್ನು ಗೊತ್ತಿಲ್ಲ ಜಾಗಕ್ಕೆ ಕರ್ಕೊಂಡೋಗಿ ಅಲ್ಲಿ ಮತ್ತೆ ಏನು ಮಾಡ್ತಾರೆ, ತಕರಾರು ಮಾಡಿ ಎಕ್ಸ್ಟ್ರಾ ದುಡ್ಡು ಕೇಳ್ತಾರೆ. ಕೊಡಲ್ಲ ಅಂದರೆ ಹೆದರಿಸ್ತಾರೆ. ನಿಮ್ಮ ತಾವು ಎಷ್ಟಿರುತ್ತೋ ಅಷ್ಟು ಕಿತ್ಕೊಂಡು ಕಳ್ಸೋ ಹೆಣ್ಮಕ್ಳು ಸಹ ಇರ್ತಾರೆ. ಆ ಕಾರಣದಿಂದ ನೀವು ಈ ಸ್ಥಳದಲ್ಲಿದ್ದಾಗ ಸ್ವಲ್ಪ ಹುಷಾರಾಗಿರ್ಬೇಕು. ಎಲ್ಲ ಮಹಿಳೆಯರು ಮಾಡಲ್ಲ, ಯಾಕೆಂದರೆ ಅದರಲ್ಲೇ ಕೆಲವರು ಅಶಕ್ತ ನಿಶಕ್ತ ಮಹಿಳೆಯರು ಇರ್ತಾರೆ. ಅವರೇನು ಮಾತು ಮಾಡಲ್ಲ, ಸುಮ್ಮನಿರ್ತಾರೆ. ಕೆಲವರು ಅದೇ ದಂಧೆ ಮಾಡ್ಕೊಂಡು ರೂಢಿ ಆಗಿರ್ತೈತೆ ನೋಡು, ಅವ್ರೊಂದು ಸ್ವಲ್ಪ ಜೋರು ಮಾಡಿ ಹೆದರ್ಸಿ ಬೆದರಿಸಿ ನಿಮ್ಮ ತವ ಎಕ್ಸ್ಟ್ರಾ ಅಮೌಂಟ್ ಕೀಳೋಕ್ಕೆ ಪ್ರಯತ್ನ ಮಾಡ್ತಾರೆ ಗೆಳೆಯರೆ. ಆ ಕಾರಣದಿಂದ ಇಂಥ ಪ್ಲೇಸ್ಗಳಿಗೆ ಏನಾದ್ರು ಹೋದಾಗ ನೀವು ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಜಾಗೃತೆಯಿಂದ ಈ ಅಂಡರ್ ಪಾಸ್ಗಳಾಗಿ ನೀವು ಓಡಾಡಬೇಕು ಗೆಳೆಯರೇ. ಇಲ್ಲದಿದ್ದರೆ ನಿಮ್ಮ ಹಣಕ್ಕೆ ಇಲ್ಲ ನಿಮ್ಮ ಕೈಯಲ್ಲಿ ಏನಿರುತ್ತೆ ಎಲ್ಲ ಕಿತ್ಕೊಂಡು ಮೋಸ ಮಾಡಿ ಕಳಿಸ್ತಾರೆ.